ನನಗಿಂತ ಹೆಚ್ಚಾಗಿ ಬಿ ಜೆ ಪಿಯ ಹವ ಸೃಷ್ಟಿ ಆಗಿದೆ ಜೋರಾಗಿ ಅಲೆಗಳ ರೂಪ ಪಡ್ಕೋತಾ ಇದೆ ಪಾರ್ಟಿ ಏನು ನನ್ನ ಮೇಲೆ ಜವಾಬ್ದಾರಿ ನಂಬಿಕೆ ಇಟ್ಟು ಜವಾಬ್ದಾರಿ ಕೊಟ್ಟಿದೆ ನಾನು ಅಧಿಕಾರ ತಗೊಂಡು ಜವಾಬ್ದಾರಿ ತೊಗೊಂಡು ದಿನದಿಂದ ಇಲ್ಲಿವರೆಗೂ ವಿಶ್ರಮಿಸದೆ ನಿರಂತರವಾಗಿ ಪ್ರಾಮಾಣಿಕವಾಗಿ ಪಕ್ಷದ ಸಂಘಟನೆ ಕಾರ್ಯಕರ್ತರ ಸಂಘಟನೆ ಕಾರ್ಯಕರ್ತರನ್ನ ಒಟ್ಟುಗೂಡಿಸೋದು ಯಾರಿಗಾದರೂ ಅಸಮಾಧಾನ ಇದ್ದರೆ ಅವ್ರ ಜೊತೆ ಮಾತಾಡಿ ಅವ್ರನ್ನೆಲ್ಲ ಕೂಡ ನಾವು ಮೊಟ್ಟಿಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ದೇವೆ ಇವತ್ತು ಕೂಡ ಮಾನ್ಯ ರಾಜ್ಯಾಧ್ಯಕ್ಷರ ಆದೇಶದಂತೆ ಮಾನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಪ್ರೀತಮ್ ಗೌಡ್ರು ಇವತ್ತು ಜಿಲ್ಲಾ ಕಮಿಟಿ ಮಾಡುವಂಥ ದೃಷ್ಟಿಯಿಂದ ಜಿಲ್ಲಾ ಕಮಿಟಿಯ ಒಂದು ರೂಪುರೇಷೆ ಕೊಡಬೇಕು ಅನ್ನೋದ್ರಲ್ಲಿ ಅತ್ಯಂತ ಪ್ರಜಾಸತ್ತಾತ್ಮಕವಾಗಿ ಯಾರ್ಯಾರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಆಕಾಂಕ್ಷಿಗಳಿದ್ದೀರಿ ಯಾರ್ಯಾರು ಮೋರ್ಚಾಗಳಿಗೆ ಆಕಾಂಕ್ಷೆ ಇದ್ದೀರಿ ಎಲ್ಲನೂ ಕೂಡ ತುಂಬ ಬಹಿರಂಗ ಸಭೆಯಲ್ಲಿ ಎಲ್ಲರ ಅಭಿಪ್ರಾಯ ತಗೊಂಡು ಪಟ್ಟಿಯನ್ನು ಈಗಾಗಲೇ ನಾವು ತೊಗೊಂಡಿದ್ದೀವಿ ಅದರಲ್ಲಿ ಮತ್ತೆ ಪ್ರತ್ಯೇಕವಾಗಿ ಒಬ್ಬೊಬ್ಬರ ಹತ್ರನೂ ಕೂತು ಅವರ ಸಮಯ ಕೊಡೋದಕ್ಕಾಗುತ್ತಾ ಅವರಿಗೆ ಏನೆಲ್ಲ ಹಿನ್ನೆಲೆ ಇದೆ ಇವೆಲ್ಲ ಪರಿಶೀಲನೆ ಮಾಡಿ ಒಂದು ಸದೃಢವಾದಂಥ ಜಿಲ್ಲಾ ತಂಡವನ್ನು ಕಟ್ಟಿ ಈ ಮದಗಿರಿ ಸಂಘಟನಾತ್ಮಕ ಜಿಲ್ಲೆ ಐದು ಮಂಡಲ ನಮ್ಮ ಪಾವಗಡ ಕೊರಟಗೆರೆ ಮಧುಗಿರಿ ನಗರ ಮತ್ತು ಶಿರಾ ಗ್ರಾಮಾಂತರ ನಾಲ್ಕು ಎಮ್ ಎಲ್ ಎ ಕಾನ್ಸ್ಟಿಟ್ಯುನ್ಸಿ ಇಷ್ಟೂ ಜಾಗದಲ್ಲಿ ಬಿ ಜೆ ಪಿಯನ್ನು ತಳಮಟ್ಟದಿಂದ ಕಟ್ಟಿ ಸದೃಢವಾಗಿ ಬೆಳೆಸುವಂಥ ಒಂದು ಕಾರ್ಯಕ್ಕೆ ಕಂಕಣಬದ್ರಾಗಿ ನಾವೆಲ್ಲ ಒಟ್ಟಿಗಿದ್ದೇವೆ ಅದನ್ನು ಮುಂದುವರಿಸ್ತೇವೆ ಜೊತೆಗೆ ಇವತ್ತು ಜನರಿಗೆಲ್ಲ ಒಂದು ಕಡೆ ಈ ಕಾಂಗ್ರೆಸ್ನ ದುರಾಡಳಿತ ಬೇಸತ್ತಿದ್ದಾರೆ ಮುಂದಿನ ದಿನಗಳು ಬಿ ಜೆ ಪಿಯ ದಿನಗಳಾಗಿರುತ್ತೆ ಮೋದಿಜಿಯವರು ಈಗಾಗಲೇ ಕೇಂದ್ರದಲ್ಲಿ ಕೊಟ್ಟಿರ್ತಕ್ಕಂಥ ಸುಭದ್ರವಾದ ಸರ್ಕಾರ ಏನಿದೆ ಜನರಿಗೆ ನಂಬಿಕೆ ಇದೆ ಜಿ ಎಸ್ ಟಿ ಸರಳೀಕರಣ ಅನ್ನೋದು ನಮಗಿನ್ನೂ ನಮ್ಮ ಆತ್ಮವಿಶ್ವಾಸವನ್ನು ಜನರಲ್ಲಿ ಬಿ ಜೆ ಪಿ ಬಗ್ಗೆ ಇದ್ದಂಥ ನಂಬಿಕೆಯನ್ನು ಇಮ್ಮಡಿಗೊಳಿಸಿದೆ ಹಲವಾರು ಕಾರ್ಯಕ್ರಮಗಳು ಉಜ್ವಲ ಯೋಜನೆ ಮುಖಾಂತರ ಗ್ಯಾಸ್ಗಳನ್ನು ಕೊಟ್ಟಿದ್ದಿರ್ಬೋದು ಆಯುಷ್ಮಾನ್ ಭಾರತ್ ಮುಖಾಂತರ ನಮ್ಮ ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಆರೋಗ್ಯ ವಿಮೆ ಕೊಟ್ಟಿದ್ದಿರ್ಬೋದು ಹಾಗೆ ರೈತರಿಗೆ ಕೊಡುವಂಥ ವರ್ಷಕ್ಕೆ ಕೊಡ್ತಿರ್ತಕ್ಕಂಥ ಆರು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಜಮೆ ಆಗ್ತಾ ಇರೋದಿರ್ಬೋದು ಈ ರೀತಿಯ ಹಲವಾರು ಯೋಜನೆಗಳು ಬಿ ಜೆ ಪಿಯನ್ನು ಜನ ಆಸಕ್ತಿಯಿಂದ ಗೌರವದಿಂದ ನೋಡೋ ಮಟ್ಟಕ್ಕೆ ತೆಗೆದುಕೊಂಡು ಬಂದಿದ್ದಾವೆ ಹಾಗಾಗಿ ಖಂಡಿತವಾಗಲೂ ಕೂಡ ಮುಂದಿನ ದಿನಗಳು ಬಿ ಜೆ ಪಿಯ ದಿನಗಳು ರಾಜ್ಯದಲ್ಲಿ ಈಗಾಗಲೇ ದೇಶದಾದ್ಯಂತ ಬಿ ಜೆ ಪಿ ಇದೆ ರಾಜ್ಯದಲ್ಲಿ ಆ ದಿನ ಹತ್ತಿರದಲ್ಲೇ ಇದೆ ನಾವು ಎಲ್ಲರೂ ಕೂಡ ಯಾರು ದೊಡ್ಡವರು ಯಾರು ಚಿಕ್ಕವರು ಒಂದೇ ನಾವೆಲ್ಲ ತಳಮಟ್ಟದ ಕಾರ್ಯಕರ್ತರ ರೀತಿ ನಾವು ನಮ್ಮ ಶ್ರಮದಾನವನ್ನು ನಾವು ಪಕ್ಷಕ್ಕೆ ತನು ಮನ ಧನ ಎಲ್ಲವನ್ನು ಅರ್ಪಣೆ ಮಾಡಿಕೊಂಡು ಒಂದು ಯುವ ಸಮೂಹವನ್ನು ಸಮುದಾಯವನ್ನು ಕಟ್ಟಿ ನಾವು ಮುಂದಕ್ಕೆ ಹೋಗ್ತೇವೆ ಇಲ್ಲ ವೈಯಕ್ತಿಕವಾಗಿ ಸಾಮಾನ್ಯವಾಗಿ ಚರ್ಚೆ ನಡೆಯಲ್ಲ ಆದರೂ ಕೂಡ ಇದೊಂದು ಪ್ರೋಟೋಕಾಲ್ ನಮ್ಮಲ್ಲಿ ಬಿ ಜೆ ಪಿಯ ಸಂಘಟನಾ ಕಾರ್ಯಕ್ರಮಗಳು ಯಾವುದೇ ಇದ್ರೂ ಕೂಡ ಮಾಧ್ಯಮದವರಿಗೆ ಕಾರ್ಯಕ್ರಮದ ಮೊದಲು ಅಥವಾ ಕಾರ್ಯಕ್ರಮದ ನಂತರ ಮಾಹಿತಿಯನ್ನು ಕೊಡುವಂಥದ್ದಾಗತ್ತೆ ಆ ಪ್ರೋಟೋಕಾಲ್ನ ಫಾಲೋ ಮಾಡಿದ್ದೀವಿ ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ ಆಡಳಿತಗಳನ್ನ ಸರಿಪಡಿಸ್ ಯಾವುದೇ ಪ್ರತಿಭಟನೆ ನಡೀತಲ್ಲ ಸರ್ ಇಲ್ಲ ನೀವು ನಿರಂತರವಾಗಿ ಈ ಕಳೆದ ಎರಡೂವರೆ ವರ್ಷದಿಂದ ಅದು ಮೈಸೂರು ಮೂಡ ಹಗರಣ ಇರ್ಬೋದು ಅದಾದ ನಂತರ ಎಸ್ ಟಿ ನಿಗಮ ಇರ್ಬೋದು ಎಸ್ ಸಿ ನಿಗಮದ ಎಸ್ ಸಿ ಅವರ ನಮ್ಮ ಯಾವುದದು ಎಸ್ ಟಿ ಪಿ ಟಿ ಎಸ್ ಪಿ ಹಣದ ದುರುಪಯೋಗ ಆಗಿದ್ದಿರ್ಬೋದು ಬೋವಿ ನಿಗಮದಿರ್ಬೋದು ಅದರ ರಸಗೊಬ್ಬರದ ವಿಚಾರಕ್ಕೆ ಕೇಂದ್ರದಿಂದ ಬಂದಂಥ ರಸಗೊಬ್ಬರವನ್ನು ಕಳುಸಾಗಾಣಿಕೆ ಮಾಡಿ ಮಾರಾಟ ಮಾಡಿ ರೈತರಿಗೆ ಸಿಗದೇ ಇರೋ ಥರ ನೋಡ್ಕೊಂಡಂಥ ವಿಚಾರ ಇರ್ಬೋದು ಅದಾದ ನಂತರ ಏನು ಮೊನ್ನೆ ಮೊನ್ನೆ ನಡೆದಂಥ ನಮ್ಮ ಈ ಗಣೇಶೋತ್ಸವ ಇನ್ನೊಂದು ಮತ್ತೊಂದು ವಿಚಾರಕ್ಕೆ ಅಥವಾ ಹಿಂದೂಗಳ ಮೇಲೆ ನಡೆಯತಕ್ಕಂಥ ದೌರ್ಜನ್ಯಗಳಿಗೆ ಇವೆಲ್ಲ ವಿಚಾರ ಎಲ್ಲ ಸಂದರ್ಭದಲ್ಲೂ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ರಾಜ್ಯದ ಬಿ ಜೆ ಪಿ ತಂಡ ಭಾಳ ಇದರಲ್ಲಿ ಉತ್ತರವನ್ನು ಕೊಟ್ಟಿದೆ ಅವರಿಗೆ ಅವಕಾಶ ಇಲ್ಲದಿರೋ ರೀತಿ ಈಗ ನೋಡಿ ಯಾವುದಾದ್ರೂ ಜಾತಿ ಗೊಂದಲ ಜಾತಿ ಗಣತಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಿರೋಧ ಪಕ್ಷದ ವಿಧಾನ ಪರಿಷತ್ನ ನಾಯಕರಾದಂಥ ನಮ್ಮ ಚಲ್ವಾದಿ ನಾರಾಯಣ ಅವರು ನಮ್ಮ ಪಕ್ಷದ ಎಲ್ಲರೂ ಆಗ್ರಹಿಸಿದರು ಆಂಜನೇಯ ಅವರು ಕಾಂಗ್ರೆಸ್ನವರು ಮುಖಂಡರು ಅವರು ಆಗ್ರಹಿಸಿದರು ಎಸ್ ಟಿಗಳನ್ನು ಏನು ಆದಿ ದ್ರಾವಿಡ ಕ್ರಿಶ್ಚಿಯನ್ ಆದಿದ್ರಾವಿಡ ಈ ಥರ ಏನೇನೋ ವಿಭಾಗ ಮಾಡಿ ಅವ್ರನ್ನೂ ಹೊಡಿಯೋಕ್ಕೆ ಪ್ರಯತ್ನ ಪಟ್ಟಿದ್ರು ಅವರು ಹದಿನೈದು ಹದಿನಾರು ಹೊಸ ಜಾತಿಗಳನ್ನು ಹಿಂಪಡ್ಕೊಂಡ್ರು ಅದಕ್ಕಿಂತ ಹಿಂದೆ ನಲವತ್ತಾರು ಜಾತಿಗಳು ಒಕ್ಕಲಿಗ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಶೆಟ್ರು ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಅವೆಲ್ಲ ನೋಡಿ ಸರ್ಕಾರಕ್ಕೆ ಅವಮಾನ ಅವಹೇಳನ ಅವರೇ ಅವರೇ ಮಾಡ್ಕೊತಿದ್ದಾರೆ ಹಾಗಾಗಿ ಬಿ ಜೆ ಪಿ ಯಾವತ್ತೂ ಕೂಡ ಜನರ ಪರವಾಗಿ ಹೋರಾಟಕ್ಕೆ ಹಿಂದೆ ಬಿದ್ದಿಲ್ಲ ಹಿಂದೆ ಬೀಳೋದಿಲ್ಲ ಎಲ್ಲ ಸಂದರ್ಭದಲ್ಲೂ ನಾವು ಮುಂದೆ ಇರ್ತೇವೆ ಸ್ಥಳೀಯ ಸಂಸ್ಥೆಗಳು ಇವತ್ತು ಕೂಡ ನಮ್ಮ ಚರ್ಚೆ ಆಗಿದೆ ನಮ್ಮ ಸಿದ್ಧತೆ ಬರೋ ಚುನಾವಣೆ ಕಾರ್ಯಕರ್ತರ ಚುನಾವಣೆ ಝಡ್ ಪಿ ಟಿ ಪಿ ಮತ್ತು ಜಿ ಪಿ ಗ್ರಾಮ ಪಂಚಾಯತ್ ಚುನಾವಣೆ ಏನಿದೆ ಅದು ನಮ್ಮ ಕಾರ್ಯಕರ್ತರ ಚುನಾವಣೆ ನಾವೀಗ ಅವ್ರನ್ನ ಗೆಲ್ಸೋದಕ್ಕೆ ಪ್ರಾಮಾಣಿಕವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ಹಿಡಿದು ನಾವೆಲ್ಲ ಪ್ರಯತ್ನ ಪಡ್ತೇವೆ ಎಷ್ಟೇ ದುಡ್ಡಿದ್ರು ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ ಲಭ್ಯ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು